ಆರೋಗ್ಯ ಸಮಸ್ಯೆ ಇದೆ, ಯಾವಾಗಲೂ ಆರೋಗ್ಯ ತಪ್ತಾನೆ ಇತ್ತು, ಹಾಸ್ಪಿಟ್ಲ್ಗೆ ಹೋಗ್ತಾನೆ ಇರಬೇಕಿತ್ತು. ಈಗ ಪರವಾಗಿಲ್ಲ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಓಂ ಗುರುಭ್ಯೋ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ಶ್ರೀ ಭದ್ರಕಾಳಿ ನಮಸ್ತುತೆ. ನಾವು ಈಗ KALAPPANAHALLI ಗ್ರಾಮದ ಶ್ರೀ ಭದ್ರಕಾಳಿ ದೇವಸ್ಥಾನದ ಅರ್ಚಕರು. ನಾವು ಇಲ್ಲಿ ಸುಮಾರು ಈಗ ಒಂದು 18-20 ವರ್ಷಗಳಿಂದ ಈ ದೇವಸ್ಥಾನ ಇಲ್ಲಿ ಪ್ರಬುದ್ಧವಾಗಿ ಬೆಳ್ಕೊಂಡು ಬರ್ತಾ ಇದೆ. ಮೊದಲೇನು ದೇವಸ್ಥಾನ ಇರಲಿಲ್ಲ, ಮನೆಯಲ್ಲಿ ದೇವರಿದ್ದಿದ್ದು. ಇತ್ತೀಚೆಗೆ ಅಂತಂದರೆ ಒಂದು 15-16 ವರ್ಷ ಆಯ್ತು ಇಲ್ಲಿ ನಾವು ದೇವಸ್ಥಾನ ಮಾಡಿ. ದೇವಸ್ಥಾನ ಮಾಡಿ ಆದಮೇಲೆ ಒಬ್ಬ 3 ವರ್ಷ ಯಾರೂ ಏನು ಬರ್ತಾ ಇರಲಿಲ್ಲ ಇಲ್ಲಿಗೆ. ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋಕ್ಕೆ ಶುರುವಾದರು. ಸರಿ, ಸುಮಾರು ಜನ ಆಮೇಲೆ ಬರ್ತಾಯಿದ್ರು. ಕೊರೋನಾ ಬಂದಾಗ ಮಾತ್ರ ನಿಂತೋಯ್ತು ಒಂದು 3 ವರ್ಷ. ತಿರ್ಗಾ ಮಾಮೂಲಿ ಜನ ಬರ್ತಾವ್ರೆ. ಈ ದೇವಸ್ಥಾನ ಆದಾಗಿನಿಂದ ಅಷ್ಟೇ ಪ್ರತಿಯೊಬ್ಬರು ಬರ್ತಾರೆ. ಅವ್ರಿಗೆ ಅವತ್ತಿನಿಂದನೂ ನಮ್ಗೆ ಏನೋ ಅವ್ರಿಗೆ ಕೋರಿಕೊಂಡು ಹೋಗಿದ್ದು ಒಳ್ಳೆಯದು ಅಂತ ಅವರು ಹೇಳ್ತಾಯಿದ್ರು, ಎಲ್ಲ ಬಂದವರೆಲ್ಲ ಹೇಳ್ತಾಯಿದ್ರು. ಅದೇ ಪ್ರಕಾರ ಆ ತಾಯಿ ಅಷ್ಟೇ ಈ ದಿವಸ ಇವತ್ತಕ್ಕೂ ಇಲ್ಲಿ 100ಕ್ಕೆ 90 ಜನ, 10 ಜನ ನಾವು ಹೇಳೋಕ್ಕಾಗಲ್ಲ, 90 ಜನ ಅಂತೂ ಗ್ಯಾರಂಟಿ ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಈ ಮಂಗಳ ಸ್ನಾನದ್ದು ಹೆಂಗಂದರೆ, ಏನೇ ಕಾಯಿಲೆ ಇರಲಿ ಅವ್ರ ಶರೀರದಲ್ಲಿ, cancer ಇರಲಿ, ಮತ್ತು BP sugar ಇರಲಿ, ಮತ್ತು ಒಳಗೆ ಗಡ್ಡೆ ಇರಲಿ, ಮತ್ತು ಮೈ ಕೈಯಲ್ಲಿ ಏನಾದರೂ ಗಾಯ ಮತ್ತು ಗಜ್ಜಿ ಇರಲಿ, ಏನೇ ಸಮಸ್ಯೆ ಇರಲಿ, ಇವು ತಲೆನೋವಿರಲಿ, ಯಾವುದೇ ಆಗಲಿ, ಅವರು 3 ವಾರ ಖಚಿತವಾಗಿ ಸ್ನಾನ ಮಾಡಿಸಿದರೆ ಅವ್ರಿಗೆ 90% ವಾಸಿ ಆಗುತ್ತೆ. ಇಲ್ಲಿ ಈಗ ಮಾಡಿಸ್ತಾ ಇದ್ದೀರಿ, ನಿನ್ನೆನಿಂದ ಸುಮಾರು ಒಂದು 250 ಜನಕ್ಕೆ ಮಾಡಿಸಿದ್ದೀರಿ. ಪ್ರತಿಯೊಬ್ಬರನ್ನೂ ಕೇಳ್ತೀನಿ ನಾನು, 2 ಸಲ 3 ಸಲದವರೆ ನಾವು ಚೆನ್ನಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ, ಚೆನ್ನಾಗಿದ್ದೀರಿ, ಆರೋಗ್ಯದ ಅಂತಾರೆ ಹೊರತು ಒಬ್ಬರು ಕೂಡ ನಮಗೆ ಸರಿಲ್ಲ ಅನ್ನೋರು ಮಾತ್ರ ಇಲ್ಲ. ಅವ್ರು ಬೆಳಗ್ಗೆನೇ ರಿಸಲ್ಟ್ ಗೊತ್ತಾಗುತ್ತೆ ಅಂತ. ಅವ್ರಿಗೆ ಸ್ನಾನ ಮಾಡ್ಕೊಂಡು ಹೊಸಬರು ಬೆಳಗ್ಗೆನೇ ಒಂದು ಮೈ ಒಂಥರ ಹಗುರವಾಗಿ ಅವ್ರ ಮನಸ್ಸೇ ಒಂಥರ ಚೇಂಜ್ ಆಗಿರುತ್ತೆ ಅಂತ ಅವರೇ ಹೇಳ್ತಾರೆ. ಈ ಮಂಗಳದ್ರವ್ಯ ಸ್ನಾನ, ಅಮ್ಮನದ ಅಭಿಷೇಕದ ನೀರು, ಮತ್ತು ಇಲ್ಲಿ ನಾವು ಹಾಕಿ ಸ್ನಾನ ಮಾಡಿಸೋದು. ಸುಮಾರು ಈ ವರ್ಷಗಳಿಂದ ಮಾಡಿಸ್ತಾ ಇದ್ದೀರಿ. ಇಲ್ಲಿ ಇತ್ತೀಚೆಗೆ ಜನ ಜಾಸ್ತಿ ಆಗಿದ್ದಾರೆ. ಮಂಗಳದ ಸ್ಥಾನ ಎಲ್ರಿಗೂ ಮೇಲಾಗಿದೆ. ಅವರು ಬಾಯಿ ಮಾತುಗಳು ಹೇಳಿ ಅಲ್ಲಿಂದ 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 ಮೊನ್ನೆ ಇದರಿಂದ ಬಂದಿದ್ದಾರೆ. ಇಲ್ಲಿ ಕಲ್ಕತ್ತಾನಿಂದ ಬಂದಿದ್ದಾರೆ. 1 ಲಕ್ಷ ರೂಪಾಯಿ ಬಾಡಿಗೆ ಮಾಡಿಕೊಂಡು 10 ಜನ ಗಂಡಸರು ಅವ್ರು ಯಾರೋ ಬಂದು ಮಾಡಿಸ್ಕೊಂಡು ಹೋಗಿದ್ರಂತೆ. ಅವನು ಹಾಸ್ಪಿಟ್ಲ್ಗಳೆಲ್ಲ ತಿರುಗಿದ್ದಂತೆ. ಒಳಗೆ ಗಡ್ಡೆ ಇದ್ದಿದ್ದಕ್ಕೆ ನೀನು ಆಪ್ರೇಷನ್ ಮಾಡಿದ್ರೆ ಸತ್ತೋಗ್ಬಿಡ್ತೀಯ, ಹಂಗೆ ಇದ್ಬಿಡು ಅಂತ ಹೇಳಿದ್ರಂತೆ. ಅಲ್ಲಿಂದ ಅವನು ಸ್ನಾನ ಮಾಡಿಸ್ಕೊಂಡೋಗಿ ಒಂದೇ ಸಲ ಅವ್ನು ಮಾಡಿಸ್ಕೊಂಡೋಗಿರೋದು. ಚೆಕಪ್ಗೆ ಹೋದರೆ ಒಂದು 20 ದಿವಸ ಬಿಟ್ಕೊಂಡು ಗಡ್ಡೆ ಇರಲ್ಲ ಏನೂ ಇರಲಂತೆ, ಅವನೇ ಇದ್ಬಿದ್ನಂತೆ. ಅವರು 10 ಜನ ಬಂದಿದ್ರು ಅಲ್ಲಿಂದ ಆ ಸ್ನಾನಕ್ಕೋಸ್ಕರವಾಗಿ 1 ಲಕ್ಷ ರೂಪಾಯಿ ಬಾಡಿಗೆ ಮಾಡಿ. ಈ ಥರ ಇಲ್ಲಿ ಆ ಪವಾಡ ಮಾತ್ರ ತಾಯಿ ಮಾಡ್ತಾ ಇದ್ದಾಳೆ. ಯಾರೇ ಆಗಲಿ ನಂಬಿಕೆ ಇಟ್ಟು ಬಂದು ಮಾಡಿಸಿದ್ರೆ ಅವ್ರಿಗಂತೂ ಕೈ ಬಿಡಿದ್ರೆ ಕಾಪಾಡ್ತಾಳೆ ತಾಯಿ ಭದ್ರಕಾಳಿ.
ನಾವು 3 ವಾರದಿಂದ ಬರ್ತಾ ಇದ್ದೀವಿ. ಹುಡುಗರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ. 3 ವಾರಕ್ಕೆ ಆರೋಗ್ಯ ಸಮಸ್ಯೆ ಇದೆ. ಯಾವಾಗಲೂ ಆರೋಗ್ಯ ತಪ್ತಾನೆ ಇತ್ತು, ಹಾಸ್ಪಿಟ್ಲ್ಗೆ ಹೋಗ್ತಾನೆ ಇರಬೇಕಿತ್ತು. ಈಗ ಪರವಾಗಿಲ್ಲ, ಖುಷಿ ಆಗ್ತಾ ಇದೆ ನಮಗೆ.
ಊರು ಹೊಸಕೋಟೆ, ಹೆಸರು ಪದ್ಮ ಅಂತ. ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಈಗ ಪರವಾಗಿಲ್ಲ. 5ನೇ ವಾರ ಇದು, ಈಗ ಸ್ನಾನ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ, ಆರಾಮಾಗಿದೆ. ಸ್ವಲ್ಪ ಒಂದು 2 ವರ್ಷದಿಂದ ಇತ್ತು, ಶುಗರ್ ಎಲ್ಲ ಇದೆ, ಈಗ ಕಂಟ್ರೋಲಲ್ಲಿ ಇದೆ. ನಮ್ಮ ನಂಬಿಕೆ ಅಷ್ಟೇ. ಪರವಾಗಿಲ್ಲ, ಬಂದು ಮಾಡ್ಕೋಬೋದು, ಅವ್ರವ್ರ ನಂಬಿಕೆ, ಅವರು ಇದು ಅದಷ್ಟೇ, ನಾವು ಹೇಳೋದಿಷ್ಟೇ. ನಮ್ಮ ನಂಬಿಕೆ ನಮ್ಗೆ ಒಳ್ಳೇದಾಗಿದೆ ಅನ್ನೋದು ನಮ್ಮ ಚೆನ್ನಾಗಿ ಆರಾಮಾಗಿದೆ.
ನಮ್ಮ ಹೆಸರು ಸಂಗಣ್ಣ ಅಂತೇಳಿ. ನಾವು ಯಾದಗಿರಿ ಡಿಸ್ಟ್ರಿಕ್ಲಿಂದ ಬರೋದು, 500 ಕಿಲೋಮೀಟ್ರ್ಲಿಂದ ಬರೋದು. ನಮಗೆ ಲೆನ್ಸ್ cancer ಇತ್ತು. ಹೋದ ವಾರ ಬಂದಿದ್ದೀವಿ ರೀ. ಈ ವಾರ ಸ್ವಲ್ಪ ಆರೋಗ್ಯ ಅನಿಸ್ತದೆ ರೀ. ಸ್ವಲ್ಪ ವೀಕ್ನೆಸ್ ಭಾಳ ಅನಿಸ್ತಿತ್ತು, ಸ್ವಲ್ಪ ವೀಕ್ನೆಸ್ ಕಮ್ಮಿ ಆಗ್ಯದ ರೀ. ಈಗ ಚಲೋ ಅನಿಸ್ತದೆ ಸ್ವಲ್ಪ. ಪ್ರತ್ಯಂಗಿರಿ ದೇವಿ ತೋರಿಸಿದೀವಿ ರೀ. ಟ್ರೀಟ್ಮೆಂಟ್ನೇನೋ ನಡೆದದ ರೀ, ಹಂಗೆ ಕೀಮೋನೂ ನಡೆದದ ನಮ್ದು. ಹಂಗೆ ಕೀಮೋನು ತೊಗೋತೀವಿ, ಆಯುರ್ವೇದಿಕ್ನು ತೊಗೋತೀವಿ ರೀ. ಸ್ವಲ್ಪ ಏನೋ ಗುಣ ಅನಿಸ್ತದೆ ರೀ. ಯೂಟ್ಯೂಬ್ದಲ್ಲಿ ನೋಡಿದ್ದೀವಿ ರೀ. ನಮ್ಮ ಮಾಮವ್ರು ಇರ್ತಾರೆ, ಮಾಮವ್ರು ಕರ್ಕೊಂಡ್ ಬರ್ತೀವಿ ರೀ. ಈಗ ಆರಾಮ ಅನಿಸ್ತದೆ ಸ್ವಲ್ಪ. ಹಾಂ.
ನಮಸ್ಕಾರ, ಸಂಗಮೇಶ್ ಅಂತ ನನ್ನ ಹೆಸರು. ನಾನಿಲ್ಲೇ ಬೆಂಗಳೂರಲ್ಲೇ ಇರ್ತೀನಿ. ಇದು ಬಂದ್ಬಿಟ್ಟು ನಮ್ಮ ಇವ್ರ ಮಾಮಾರು. ಇವರಿಗೆ ನಾವು ಎಲ್ಲಿ ತೋರಿಸ್ತೀವಿ ಅಂದರೆ ಬಿಜಾಪುರದಲ್ಲಿ ಜುಲೈಯಲ್ಲಿ ತೋರಿಸಿದ್ವಿ, ಅಲ್ಲಿ ಗೊತ್ತಾಗಲಿಲ್ಲ. ಆಮೇಲೆ ಆಗಸ್ಟಲ್ಲಿ ಬೆಂಗಳೂರಿಗೆ ಬಂದರು. ಸೇಂಟ್ ಜಾನ್ಸಲ್ಲಿ ತೋರಿಸಿದಾಗ cancer ಅಂತ ಹೇಳಿದರು, ಲಂಗ್ಸ್ cancer ಅಂತ ಡಿಕ್ಲೇರ್ ಮಾಡಿದರು. 4 ಸ್ಟೇಜ್ ಅಂತ ಹೇಳಿದರು ಅವರು. ಸೊ ಅದಾದಮೇಲೆ ನಾವು ಅವರೆಲ್ಲ ಕಿಮೋ ಕೊಡಬೇಕು ಅಂದರು. ಆಮೇಲೆ ಬೆಂಗಳೂರಲ್ಲೇ SCG hospital first chemo ಕೊಡಿಸಿದ್ವಿ. So ಅವ್ರಿಗೆ ಅಲ್ಲಿಂದ ಹೋಗಿ ಬರೋಕ್ಕೆ ಕಷ್ಟ ಆಗುತ್ತಂದ್ರೆ ಮತ್ತು ಗುಲ್ಬರ್ಗಾದಲ್ಲಿ ಕಿದ್ವಾಯಿ ಇದು ಮಾಡಿಕೊಂಡು ನಾವು ಇದು ಅಲ್ಲೇ ಕಿಮೋಥೆರಪಿ ರೆಡಿ ಮಾಡಿಸಿದ್ರು. ಅಲ್ಲೇ ಎವ್ರಿ 21 ಡೇಸ್ಗೆ ಕಿದ್ವಾಯಲ್ಲೇ ಕೊಡಿಸ್ತಾಯಿದ್ರು. ಅದು ಆದಮೇಲೆ ನವಂಬರಲ್ಲಿ ಒಂದು ಸರ್ತಿ ಕಿದ್ವಾಯಿದ್ರು ಇಲ್ಲೇ ಪೆಟ್ ಸ್ಕ್ಯಾನಿಂಗ್ ಕಳಿಸಿದ್ರು. ಕಿದ್ವಾಯಿ ಬೆಂಗಳೂರಿಗೆ ಕಳಿಸಿದ್ರು, ರಿಪೋರ್ಟ್ ಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ಚೆಕ್ ಮಾಡ್ಕೊಂಡು ಹೋದಾಗ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕಂತೇಳಿ ಹಾಗೆ ಅದನ್ನೇ ಕಂಟಿನ್ಯೂ ಮಾಡಿದ್ರು ಕಿಮೋಥೆರಪಿನ.
ಅದು ಆದ್ರೂ ಇವ್ರು ಅಲ್ಲಿ ಎಲ್ಲೋ ಅವ್ರು ಯಾರೋ ಫ್ರೆಂಡ್ಸ್ ಹೇಳಿದರು, ಅಲ್ಲಿ ಒಂದು ದೇವಸ್ಥಾನ ಇದೆ ಚೆನ್ನಾಗಿದೆ ಹೋಗ್ಬಿಟ್ಟು ಬನ್ನಿ ಅಂತ. ನನಗೆ ಕಾಲ್ ಮಾಡಿದರು, ಈ ಥರ ಮಾಮ ಒಂದು ಸರ್ತಿ temple ಇದೆ ಅಂತ ಅಲ್ಲಿ ನೋಡಿ ಅಂತ. ಆಯಿತು ಬನ್ನಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಮೊನ್ನೆ ಶುಕ್ರವಾರ ಅಲ್ಲ, ಇದು ಹಿಂದಿನ ಶುಕ್ರವಾರ ಕರ್ಕೊಂಡ್ಬಂದಿದ್ದೆ ಇಲ್ಲಿಗೆ. ಬೆಳಗ್ಗೆನೇ ಕರ್ಕೊಂಡು ಬಂದು ಈ ಥರ ಸ್ವಾಮಿಗಳಿಗೆ ಕೇಳಿದ್ವಿ ಈ ಥರ ಅಂತ. ಇಲ್ಲ ಅಮ್ಮ ಮೇಲೆ ನೀವು ಭಕ್ತಿ ಹಾಕಿ ಎಲ್ಲ ತೊಂದರೆ ಎಲ್ಲ ನಿವಾರಣೆ ಆಗುತ್ತೆ, ಏನು ತೊಂದರೆ ಇಲ್ಲ ಅಂತ. ಲಾಸ್ಟ್ ಟೈಮ್ ಬಂದಾಗ ಇವರಿಗೆ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಸೊ ಆಮೇಲೆ ಇವರೆಲ್ಲ ಈ ಥರ ಮಾಡಿ ಎಲ್ಲ ಒಳ್ಳೇದಾಗುತ್ತೆ, ನೀವು ಇಲ್ಲಿ ಅಲ್ಲಿ ಗುಲ್ಬರ್ಗ ಯಾದಗಿರಿಂದ 5 ವಾರ ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ವಿ ನಾವು. ಸೊ 5 ವಾರ ಬರೋದು ನಿಮ್ಗೆ ವಾರ ವಾರ ಬರೋದಾಗಲಿ ಅಂದರೆ ಅಮಾವಾಸ್ಯೆಗೆ ಒಂದು ಸರ್ತಿ ಬನ್ನಿ, 5 ಅಮಾವಾಸ್ಯೆ ಆದರೂ ಬಂದು ನಿಮ್ಗೆ ಏನಿದೆ ಅದೆಲ್ಲ ಪರಿಹಾರ ಆಗುತ್ತೆ ಅಂತ. ಹೋದ ಸರ್ತಿ ಬಂದಿದ್ದಕ್ಕೂ ಇವಾಗ ಬಂದಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಇಷ್ಟು ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಮನೆಗೆ ಬಂದರೆ ಮನೇಲಿದ್ರು ಕೂಡ ಫುಲ್ ಮಲ್ಕೊಂಡಿರ್ತಿದ್ರು. ಸೊ ಹೋದ ಸರ್ತಿ ಈ ಸರ್ತಿಗೂ ತುಂಬ ಡಿಫ್ರೆನ್ಸ್ ಇದೆ. ಅಮ್ಮನ ಶಕ್ತಿನೇ ಅಂತ ಹೇಳಬೇಕು ಅದನ್ನು. ಸೊ ಇದೇ ರೀತಿ ಯಾರು ಅಮ್ಮನ ಹತ್ರ ಬರ್ತಾರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅಮ್ಮನ ನಂಬ್ಕೊಂಡು ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಸ್ವಾಮಿ, ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು. ನಮ್ಮ ಮಗ ಇರೋದು ನೆಲಮಂಗಲದಲ್ಲಿ, ನಮ್ಮ ಮೊಮ್ಮಗ ಇರೋದು. ಅಲ್ಲಿಂದ ಇಲ್ಲಿಗೆ ನಮಗೆ ಯಾರೋ ಯೂಟ್ಯೂಬಲ್ಲಿ ಹಾಕಿದ್ರು, ಅದು ನೋಡ್ಬಿಟ್ಟು ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ಸುಮಾರು 3 ವರ್ಷದಿಂದ ನಮ್ಮ ಹುಡುಗನಿಗೆ ಈ ಥರ ತೋರ್ಸಪ್ಪಿ ಕೈಯಲ್ಲೆಲ್ಲ ಇದಾಗಿತ್ತು. ಅದು ಎಲ್ಲೂ ನಾವು ಹಾಸ್ಪಿಟ್ಲು ಸುಮಾರು ಹಾಸ್ಪಿಟ್ಲು ನೋಡ್ರು ಎಲ್ಲೂ ಮೇಲಾಗಲಿಲ್ಲ. ಈಗ ಇಲ್ಲಿ ಬಂದಮೇಲೆ ತಾಯಿ ತಕೆ ಇಲ್ಲಿಗೆ ಇದು 6ನೇ ವಾರ. ನಾವು 3 ವಾರ ಅದು ಇದ್ರದ್ದು ದೀಪ ಹಚ್ಚಿದ್ವಿ. 4ನೇ ವಾರಕ್ಕೆ ನಿಂಬೆಹಣ್ಣು ದೀಪ ಹಚ್ತಿರು. ಆಮೇಲೆ 5 ದಿವಸಕ್ಕೆ ಇದು ಬೆಲ್ಲದ ಹಚ್ಚಿಂದು ದೀಪ. ಇವತ್ತೇನು ದೀಪ ಏನು ಬೇಡ ಅಂತ ಹೇಳಿದರೆ ಸ್ನಾನ ಮಾಡಿಸ್ಕೊಂಡು ತಾಯಿ ಪೂಜೆ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದರೆ. ಇಲ್ಲಿ ಬಂದ ಮೇಲೆ ನಮ್ಮ ಹುಡುಗನಿಗೆ ಒಂದು ಅರ್ಧ ಭಾಗ ಮೇಲಾಗಿದೆ ಸ್ವಾಮಿ. ಇನ್ನೂ 3 ವಾರ ಬನ್ನಿ ಅಂತ ಹೇಳಿದರೆ ಆ ತಾಯಿ ಎಂದು ಮೇಲೆ ಮಾಡಿದ್ರು ಅಲ್ಲಿವರೆಗೂ ನಾವು ಇನ್ನೂ 3 ವಾರ ಅಲ್ಲ 4 ವಾರ ಅಲ್ಲಿ ಬಂದು ಆ ತಾಯಿ ಕೃಪೆ ಪಾತ್ರರಾಗಿ ಆ ಯಮ್ಮ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಇದ್ದೀವಿ. ಇಲ್ಲಿ ಬಂದಮೇಲೆ ನಮಗೆ ಅನುಕೂಲ ಕಂಡದೆ. ಹಾಗಾಗಿ ಭಾಳ ಇಲ್ಲಿ ಚೆನ್ನಾಗಿ ನಡೀತದೆ. ಬಂದಂಥ ಭಕ್ತಾದಿಗಳು ಪ್ರಸಾದ ದೇಕಿಲಿ ಕೊಡ್ತಾರೆ ತಾಯಿ ಕೃಪೆಯಿಂದ. ಎಲ್ಲ ಭಾಳ ಚೆನ್ನಾಗಿದೆ. ಚೆನ್ನಾಗಿ ಮುಕ್ಕಾಲು ಭಾಗ ನಮ್ಮ ಹುಡುಗನಿಗೆ ಮೇಲೆ ಇದೆ, ಇನ್ನೂ ಸ್ವಲ್ಪ ಇದೆ. ಆ ಯಮ್ಮ ಚೆನ್ನಾಗಿ ಕ್ಲೀನಾಗಿ ಮೇಲೆ ಮಾಡಿಬಿಟ್ರೆ ನಾವು ಪ್ರತಿ ವರ್ಷವೂ ಯಾವುದೋ ಒಂದು ಒಳ್ಳೆ ದಿವಸ ಇಲ್ಲಿ ಬಂದು ಸುಮಾರು ಜನಕ್ಕೆ ನಾವೇನೋ ಪ್ರಸಾದ ಗಿಸಾದ ಮಾಡಿ ಆ ಪ್ರತಿ ವರ್ಷವೂ ನಾವಿರೋವರೆಗೂ ಪ್ರತಿ ವರ್ಷವೂ ಬಂದು ಪೂಜೆ ಮಾಡಿಸ್ಕೊಂಡು ತುಂಬ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಮನಸ್ಸಿದೆ. ಆ ಯಮ್ಮ ಅನುಕೂಲ ಮಾಡಿಬಿಟ್ರೆ ಪ್ರತಿ ವರ್ಷವೂ ನಾವು ನಮ್ಮ ಮಗನ ನಮ್ಮ ಸಂಸಾರ ಸಮೇತ ಬಂದು ಮಾಡ್ಕೊಂಡು ಹೋಗೋಣ ಅಂತ ಒಂದು ಆಸೆ ಇದೆ ಸರ್.
ನಾವು ಬೆಂಗಳೂರು ಕರೆಂಟ್ಪಳ್ಳ. ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೆ ಇಲ್ಲಿ ಬರಂದರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು ಯಾರೋ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಿ. ಮಗುಗೆ ಹುಷಾರಿಲ್ಲ, ಒಂದಾಗಷ್ಟೊತ್ತಿಗೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಹುಷಾರಿಲ್ದಿರಂಗೆ ಆಗುತ್ತೆ. ಅದಕ್ಕೆ ಯಾರೋ ಇಲ್ಲಿ ಅಡ್ರೆಸ್ ಕೊಟ್ಟರು, ಅದಕ್ಕೆ ಇವತ್ತು ಬಂದಿದ್ದೀವಿ. ಯಾರೋ ನಮ್ಮ ಮಗಳ ಫ್ರೆಂಡು ಒಬ್ರು ಇದ್ದಾರೆ, ಅವ್ರು ಹೇಳಿದ್ರು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಸರ್.
ನಮ್ಮೂರು ಮಾಲೂರು. ನಾವು ಶ್ರೀನಿವಾಸ ಅಂದ್ಬಿಟ್ಟು 2 ತಿಂಗಳಿಂದ ಬರ್ತಾಯಿದ್ರಿ. ಮೂರು ಸತಿ ಸ್ನಾನ ಮಾಡಿಸ್ಕೊಂಡ್ರಿ ಆರೋಗ್ಯ ಸಮಸ್ಯೆಗೆ. ಅದಕ್ಕೆ ನನಗೆ ಆರೋಗ್ಯ ಪರವಾಗಿಲ್ಲ, ಚೆನ್ನಾಗಿದೆ. ಅಂದರೆ ಇಲ್ಲಿಗೆ ಬಂದಮೇಲೆ ಇಲ್ಲಿ ನಂಬಿ ಬರಬೇಕಷ್ಟೇ. ನಂಬಿ ಬಂದರೆ ಆರೋಗ್ಯ ಸಮಸ್ಯೆಗಾಗಲಿ ಏನಕ್ಕೆ ಆಗಲಿ ಏನು ತೊಂದರೆ ಇದ್ದರೂ ಕೂಡ ವಾಸಿ ಆಗುತ್ತೆ. ಆ ಯಮ್ಮನ ನಂಬಿ ಇಲ್ಲಿಗೆ ಬಂದವ್ರಿಗೆ ಯಾವತ್ತೂ ಕೈ ಬಿಡೋದಿಲ್ಲ. ನನಗೆ ಆರೋಗ್ಯ ಸಮಸ್ಯೆ ಇತ್ತು, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇಲ್ದಿರ, ಏನೋ ಒಂಥರ ಕುತ್ಕೊಂಡ್ರೆ ಎಲ್ಲಿ ಕುತ್ಕೊಂಡ್ರೆ ಅಲ್ಲೇ ಏನೋ ಒಂಥರ ಭಯ ಆಗ್ತಾಯಿತ್ತು. ಇಲ್ಲಿ ಬಂದು 3 ಸತಿ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡ್ಮೇಲೆ ಸ್ವಲ್ಪ ಪರವಾಗಿಲ್ಲ, ನಂಗೆ ಆರಾಮಾಗಿದೆ. ಏನೋ ಒಂಥರ ಹೊಸ ಆಲೋಚನೆ, ಏನೋ ಒಂಥರ ಫೀಲಿಂಗ್, ಮೊದಲಿದ್ದ ಥರ ಇಲ್ಲ, ಒಂಥರ ಆನಂದ ಚೆನ್ನಾಗಿದೆ. ಇವಾಗ ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದೆ, ಆರಾಮಾಗಿದೆ. ಇಲ್ಲಿಗೆ ಬಂದಮೇಲೆ ಇಲ್ಲಿಗೆ ಪೂರ್ತಿ ನಂಬಬೇಕು. ನಂಬಿ ಬಂದು ಇದು ಇಲ್ಲಿ ಏನು ಹೇಳ್ತಾರೋ ಅದ್ರ ಪ್ರಕಾರವಾಗಿ ನಾವು ಇದು ಮಾಡ್ಕೊಂಡು ಹೋದರೆ ಆ ಯಮ್ಮನ ನಮ್ಮನ್ನು ಕೈ ಬಿಡೋದಿಲ್ಲ.
ಹುಷಾರಿಲ್ಲ, ಮೈಕೈಲ್ಲ ನೋವು, ಕೈಕಾಲೆಲ್ಲ ನರೆಡೆದು, ಅದಕ್ಕೋಸ್ಕರ ದೇವರ ಬಂದೆ. ಚಿಕ್ಕನವ್ರ ಹತ್ರ ದಾನಿಹಳ್ಳಿ ಅಂತ ಈ ಬಂದರು ಹೇಳಿದರು, ಇಲ್ಲಿ ಬಂದರು ಬನ್ನಿ ಅಂತ ಕರ್ಕೊಂಡಿದ್ದು. ನನಗೊಂದು 5-6 ವರ್ಷ ಆಯಿತು ಪರವಾಗಿ. ಹಾಂ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.